ನಮಸ್ಕಾರ ರೈತ ಬಾಂಧವರೇ, ಅನ್ನದಾತ ಹಬ್ಬಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Shilpashree H J. ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರ ಕೃಷಿ ಮೇಳ ಬೆಂಗಳೂರಿನಲ್ಲಿ ನವೆಂಬರ್ ಹದಿನಾಲ್ಕರಿಂದ ಹದಿನೇಳನೇ ತಾರೀಕಿನವರೆಗೂ ನೆರವೇರಿತು. ಕೃಷಿ ಮೇಳದ ಎರಡನೇ ದಿನ ನಾನು ಜಿ ಕೆ ವಿ ಕೆಗೆ ಬಂದೆ. ಎಂಟ್ರೆನ್ಸ್ ನೋಡಿ ತುಂಬ ಫಿದಾ ಆಗಿಬಿಟ್ಟೆ. ಕೃಷಿಕರ ಹೊಸ ಬದುಕಿಗೆ ಆಹ್ವಾನ, ಕೃಷಿಕರ ಸಮಸ್ಯೆಗಳಿಗೆ ಸಾಂತ್ವನ ಅಂತ ಒಂದು ಬೋರ್ಡ್ ಇತ್ತು. ತುಂಬ ಖುಷಿ ಅನ್ನಿಸ್ತು ಆ ಬೋರ್ಡ್ ನೋಡಿ. ಹಾಗೆ ಮುಂದೆ ಹೋದೆ. ಸೊ ಎಲ್ಲಿ ನಡೀತಿದೆ ಕೃಷಿ ಮೇಳ ಅಂತ. ತುಂಬ ಒಳಗಡೆ ಅದು ಏನಿಲ್ಲ ಅಂದರೂ ಎಂಟ್ರೆನ್ಸಿಂದ ಒನ್ ಆರ್ ಟೂ ಕಿಲೋಮೀಟರ್ಸ್ ಒಳಗಡೆ ಈ ಒಂದು ಕೃಷಿ ಮೇಳ ನಡೀತಾ ಇತ್ತು. ಹೇಗೆ ಹೋಗೋದು ಅಂದ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ದೆ ಫ್ರೆಂಡ್ಸ್. ಅಲ್ಲಿ ಒಬ್ಬರು ಮಾಹಿತಿ ಕೊಟ್ಟರು. ಎಂಟ್ರೆನ್ಸಿಂದನೇ ಫ್ರೀ ಬಸ್ಗಳಿದೆ, ಕಾಲೇಜ್ ಬಸ್ಗಳು. ಅದು ನಿಮಗೆ ಆ ಕೃಷಿ ಮೇಳ ನಡೆಯೋ ಸ್ಥಳಕ್ಕೆ ತಗೊಂಡೋಗಿ ಬಿಡ್ತಾರೆ ಅಂತ ಹೇಳಿದರು. ಹಾಗಾಗಿ ನಾವು ಹಾಗೆ ಮುಂದೆ ನಡ್ಕೊಂಡು ಹೋದ್ವಿ. ಮುಂದೆ ನಡ್ಕೊಂಡು ಹೋದ್ಮೇಲೆ ಅಲ್ಲಿ ಎಲ್ಲ ಜನ ಹತ್ತುತ್ತಾ ಇದ್ದರು ಬಸ್ಗೆ. ನಾವು ಕೂಡ ಬಸ್ಸಿಗೆ ಹತ್ತೋಣ ಅಂತ ಹತ್ತಿದ್ವಿ. ವೆಹಿಕಲ್ಸಲ್ಲಿ ಬರೋಕ್ಕೆ ತುಂಬ ಟ್ರಾಫಿಕ್ ಇತ್ತು. ಹಾಗಾಗಿ ಆ ಕಾರಣದಿಂದ ನಾವು ಓನ್ ವೆಹಿಕಲ್ಸಲ್ಲಿ ಬರಲಿಲ್ಲ. ಹಾಗೆ ಮುಂದೆ ಬಂದು ನೋಡಿ ಎಲ್ಲರೂ ಕೂಡ ಫ್ರೀ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ರು ಜನಗಳೆಲ್ಲ. ಅಂದರೆ ಕಾಲೇಜ್ ಬಸ್ಗೆ. ಕಾಲೇಜ್ ಬಸ್ ಬಂದ ತಕ್ಷಣ ಆ ಬಸ್ಸಿಗೆ ಹತ್ಕೊಬಿಟ್ಟು ಕೃಷಿ ಮೇಳ ನಡೆಯೋ ಸ್ಥಳಕ್ಕೆ ಕರ್ಕೊಂಡೋದ್ರು. ತುಂಬ ವ್ಯವಸ್ಥಿತವಾಗಿ ಮಾಡಲಾಗಿತ್ತು ಅಂತಲೇ ಹೇಳ್ಬೋದು. ರಾಜ್ಯದ ವಿವಿಧೆಡೆ ಕಡೆಯಿಂದನೂ ಕೂಡ ಗೌರ್ಮೆಂಟ್ ಬಸ್ಗಳನ್ನ ಕೂಡ ಬಿಟ್ಟಿದ್ರು. ನೀವು ನೋಡ್ಬೋದು ಇಲ್ಲಿ ವಿಡಿಯೋಸಲ್ಲಿ ಗೌರ್ಮೆಂಟ್ ಬಸ್ಗಳು ಕೂಡ ಪಾಸ್ ಆಗ್ತಾಯಿದೆ. ಎಲ್ಲ ಜಿಲ್ಲೆಯಿಂದನೂ ಕೂಡ ಫ್ರೀ ಬಸ್ಗಳನ್ನ ಬಿಟ್ಟು ಕೃ ರೈತ ಅವರಿಗೆ ಸಹಾಯ ಆಗಲಿ ಅಂತಲೇ ಕೂಡ ಇದನ್ನು ಏರ್ಪಡಿಸಲಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲ ಜಿಲ್ಲೆಯಿಂದನೂ ಕೂಡ ಬಂದಿದ್ರು. ನೋಡಿ, ನೀವು ನೋಡ್ಬೋದು ಹೊರಗಡೆ ಚಿತ್ರಣ ಹೀಗಿತ್ತು. ಟ್ರಾಫಿಕ್ ತುಂಬ ಜಾಮ್ ಆಗಿಬಿಟ್ಟು ಒಂದು ವೆಹಿಕಲ್ ಕೆಟ್ಟೋಗಿತ್ತು. ಟ್ರಾಫಿಕ್ ಪೊಲೀಸ್ ಕೂಡ ಹೆಲ್ಪ್ ಮಾಡಿದರು ಅಂತಲೇ ಹೇಳ್ಬೋದು. ಈ ಥರ ನಿಷ್ಠಾವಂತ ಅಧಿಕಾರಿಗಳು ನಮ್ಮ ರಾಜ್ಯಕ್ಕೆ ಬೇಕೇ ಬೇಕು. ಹಾಗೆಯೇ ನಾವು ಬಸ್ಸಿಗೆ ಹತ್ಕೊಂಡ್ವಿ. ಬಸ್ಸಿಗೆ ಹತ್ಕೊಬಿಟ್ಟು ಎಲ್ರಿಗೂ ಕೂಡ ಕಂಫರ್ಟಬಲ್ ಸೀಟ್ ಸಿಕ್ತು. ಬಂದ್ವಿ ಎಂಟ್ರೆನ್ಸ್ಗೆ. ಇದೇ ಕೃಷಿ ಮೇಳ ನಡೀತಿರೋ ಎಂಟ್ರೆನ್ಸ್ ಫ್ರೆಂಡ್ಸ್. ಹಾಗೆ ಒಳಗಡೆ ಬಂದ್ವಿ. ಬಂದ ತಕ್ಷಣ ಪಶುಪಾಲನೆಯೇ ನಮಗೆ ಆಕರ್ಷಣೆ ಆಗ್ತಿತ್ತು. ಆ ಹುಂಜ ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ಏನಿರ್ಬೋದು ಅಂತ ಸೀದಾ ಒಳಗಡೆ ಹೋದ್ವಿ.
ನಾನಂತೂ ತುಂಬ ಖುಷಿಯಾಗ್ಬಿಟ್ರು ಆ ಕೋಳಿ ಹತ್ರ ಎಲ್ಲ ಫೋಟೋ ತೆಗೆಸ್ಕೊಂಡು ಒಳಗಡೆ ಹೋದೆ. ಎಂಟ್ರೆನ್ಸಲ್ಲೈತು ಉತ್ತಮ ಆರೋಗ್ಯಕ್ಕಾಗಿ ಕೋಳಿ ಮಾಂಸ ಮತ್ತು ಮೊಟ್ಟೆ. ನಾನಂತೂ ಚಿಕನ್ ಅಂದರೆ ತುಂಬ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಮಹಾತ್ಮ ಗಾಂಧಿ ಅವರು ಹೇಳಿದ್ದಾರೆ, ಯಾರು ಹಾಲನ್ನು ಸೇವಿಸುತ್ತಾರೋ ಅವರು ಮೊಟ್ಟೆ ಸೇವಿಸಬಹುದು ಅಂತ ಹೇಳಿದಾರಂತೆ. ಕೋಳಿ ಮೊದಲು ಮೊಟ್ಟೆ ಮೊದಲು ಗೊತ್ತಿಲ್ಲ, ಆದರೆ ಇಲ್ಲಿ ಮೊಟ್ಟೆಯಿಂದ ಬಂದಿರುವಂತಹ ಪಿಳ್ಳೆಗಳನ್ನು ನೋಡೋಕ್ಕೆ ತುಂಬ ಸುಂದರವಾಗಿತ್ತು. ಇಲ್ಲಿ ಕರೆಂಟಿಂದನೂ ಕೂಡ ಹೀಟ್ ಮಾಡ್ತಾರೆ ಪಿಳ್ಳೆಗಳನ್ನು. ಹಾಗೆಯೇ ನಾವು ನೋಡ್ತಿರೋದು ಗ್ಯಾಸ್ನ ಯೂಸ್ ಮಾಡಿಕೊಂಡು ಪಿಳ್ಳೆಗಳನ್ನು ರಕ್ಷಣೆ ಮಾಡ್ತಿದ್ದಾರೆ. ಅವಕ್ಕೆ ಹೀಟ್ ಕೊಟ್ಟು ಅದ್ರ ಬೆಳವಣಿಗೆಯನ್ನು ಬೆಳೆಸ್ತಾ ಇದ್ದಾರೆ. ಹಾಗೆ ನೀವು ಈ ಬೋರ್ಡಲ್ಲಿ ನೋಡ್ಬೋದು, ಮೊಟ್ಟೆ ಮತ್ತು ಕೋಳಿ ಮಾಂಸದ ಆರೋಗ್ಯದ ಪ್ರಯೋಜನಗಳು. ಮೊಟ್ಟೆ ಸೇವನೆಯಿಂದ ಮೆದುಳಿನ ಶಕ್ತಿ ಹಾಗೂ ಆರೋಗ್ಯ ಉತ್ತಮಗೊಳ್ಳುತ್ತದೆ. ಮೊಟ್ಟೆ ಸೇವನೆಯಿಂದ ಎಲುಬು ಹಾಗೂ ಹಲ್ಲಿನ ಸದೃಢತೆಯಾಗುತ್ತದೆ. ಮೊಟ್ಟೆ ಸೇವನೆಯಿಂದ ಕಣ್ಣಿನ ಆರೋಗ್ಯ ವೃದ್ಧಿಯಾಗುತ್ತದೆ. ಮೊಟ್ಟೆ ಸೇವನೆ ಗರ್ಭಿಣಿಯವರಿಗೆ ತುಂಬ ಮುಖ್ಯ ಅಂತ ಹೇಳ್ಬಿಟ್ಟು ಕೂಡ ನಾವು ಬೋರ್ಡ್ ನೋಡಿದ್ವಿ. ಹಾಗೆಯೇ ಇನ್ನೊಂದು ಬೋರ್ಡ್ನ ಅಬ್ಸರ್ವ್ ಮಾಡ್ಬೋದು ನೀವಿಲ್ಲಿ. ಕೋಳಿ ಮೊಟ್ಟೆನ ಒಂದು ವರ್ಷದಲ್ಲಿ ಯಾವ ಯಾವ ದೇಶದವರು ಎಷ್ಟೆಷ್ಟು ತಿಂತಿದ್ದಾರೆ ಅಂತ. ಹಾಗೆಯೇ ಈ ಪಿಳ್ಳೆಗಳ ಪೋಸ್ಟರ್ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಆ ಕೊಕ್ಕುಗಳನ್ನು ಮುಟ್ಟಿ ಮುಟ್ಟಿ ನೋಡಿಬಿಟ್ಟೆ. ಹಾಗೆ ಕೋಳಿಗಳಲ್ಲೂ ವಿವಿಧ ರೀತಿಯ ಕೋಳಿಗಳನ್ನು ನಾವು ನೋಡಿದ್ವಿ. ಅಜಿಲ್ ಕ್ರಾಸ್ ಅನ್ನೋದು ಒಂದಿತ್ತು. ಹಾಗೆಯೇ ಮುಂದೆ ಬರ್ತಾ ಇದ್ದಂಗೆ ಗಿರಿರಾಜನ್ ನೋಡಿದ್ವಿ. ಇದು ಒಂದೊಂದು ನಾಲ್ಕರಿಂದ ಐದು ಕೆ ಜಿ ಆರು ಕೆ ಜಿವರೆಗೂ ಕೂಡ ಇತ್ತು ಗಿರಿರಾಜ. ಇದನ್ನು ಕೂಡ ಸೇಲ್ ಮಾಡ್ತಿದ್ರು. ಹಾಗೆಯೇ ಇದು ಮೊಟ್ಟೆಗಳು ಕೂಡ ಇವ್ರ ಹತ್ರ ಸಿಕ್ತಿತ್ತಂತೆ. ಇದನ್ನು ನಾವು ಮನೆಗೆ ತಗೊಂಡೋಗಿ ಇನ್ನೊಂದು ಕೋಳಿ ಏನಾದ್ರು ಇದ್ದರೆ ಮರಿ ಮಾಡಿಸ್ಬೋದು ಅಂತ ಹೇಳಿದರು. ಬಟ್ ನಮಗೆ ಅದೆಲ್ಲ ರಿಸ್ಕ್ ತಗೊಳಕ್ಕಾಗಲ್ಲ ಅಂತ ನಾವೇನೂ ತಗೊಳ್ಳಿಲ್ಲ. ಹಾಗೆ ಫಿಶರೀಸ್ಗಳು ಕೂಡ ಇತ್ತು. ನೀವು ನೋಡ್ಬೋದು ವಿವಿಧ ರೀತಿಯ ಫಿಶರೀಸ್ ಅಂದರೆ ಫಿಶಸ್ ಇತ್ತು. ಹಾಗೆಯೇ ಮಾರಾಟಕ್ಕೂ ಕೂಡ ಇದನ್ನ ಇಟ್ಟಿದ್ರು. ಫಿಶ್ ಬೌಲ್ಸ್ಗಳಾಗಿರ್ಬೋದು, ಫಿಶ್ ಟ್ಯಾಂಕ್ಸು, ತುಂಬ ರೀತಿ ಎಲ್ಲ ಕೂಡ ವಿವಿಧ ರೀತಿಯ ಫಿಶ್ಗಳನ್ನ ನಾವು ನೋಡಿದ್ವಿ. ಹಾಗೆ ಕಪ್ಪೆ ಚುಪ್ಪಿನೊಳಗೆ ಮುತ್ತಿರೋದು, ಕಪ್ಪೆ ಚುಪ್ಪಿನೊಳಗೆ ಮುತ್ತು ಮಲಗಿದೆ ಮುತ್ತಿನೊಳಗಡೆ ಲ ಲ ಲ ಲ ಗೊತ್ತಿಲ್ಲ. <laughs> ಸೊ ನೀವೇ ಅದನ್ನು ಫಿಲ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು, ಆದರೆ ಇಲ್ಲಿ ಕಪ್ಪೆ ಚುಪ್ಪಿನೊಳಗಡೆ ಒರಿಜಿನಲ್ ಮುತ್ತುಗಳನ್ನು ಕೂಡ ಇಟ್ಬಿಟ್ಟು ಮಾರಾಟ ಮಾಡ್ತಿದ್ರು. ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಮೇಕೆಗಳು, ವಿವಿಧ ರೀತಿಯ ಮೇಕೆ. ಇದು ಉದ್ದ ಕಿವಿ ಮೇಕೆ ಅಂತೇಳ್ಬಿಟ್ಟು ತುಂಬ ಉದ್ದವಾಗಿದ್ವು ಕಿವಿಗಳು ಅದ್ರದ್ದು, ನೋಡೋಕ್ಕೆ ಆಕರ್ಷಣವಾಗಿತ್ತು ಮೇಕೆಗಳು, ತುಂಬ ಚೆನ್ನಾಗಿದ್ವು. ಇದು ಒಂದೊಂದು ಕುರಿ ಒಂದು ಲಕ್ಷದವರೆಗೂ ಕೂಡ ಮಾರಾಟಕ್ಕೆ ಬರುತ್ತಂತೆ. ನನಗೆ ಕೇಳೋ ಶಾಕ್ ಆಗಿಬಿಡ್ತು, ಒಂದು ಲಕ್ಷ ಇದು ಕೊಡ್ಬೋದಾ ಅಂತ ಅನ್ನಿಸ್ತು.
ಹಾಗೇನೇ ಇರುತ್ತೆ ಅದ್ರ ತಳಿ. ಸೊ ಏನು ಯೂಸು ಅನ್ನೋದು ನನಗಂತೂ ಗೊತ್ತಿಲ್ಲ. ಅವರನ್ನು ವಿಚಾರಿಸೋಣ ಅಂದರೆ ಅವ್ರು ನಮ್ಮ ಕೈಗೆ ಸಿಗಲಿಲ್ಲ. ಎನಿವೆ, ಹಿಂದಿನ ಕಾಲದಲ್ಲಿ ಕರೆಂಟ್ ಇರಲಿಲ್ಲ, ಆವಾಗ ಇದನ್ನು ಬಳಸ್ತಾ ಇದ್ದರು. ಅಂದರೆ ಗಾಣದಿಂದ ಕಡಲೆಕಾಯಿ ಎಣ್ಣೆ ತೆಗಿತಿರೋದು. ಇದು ಸಹಜವಾಗಿ ನಡೀತಿರೋದಂತೆ, ಯಾವುದೇ ರೀತಿಯ ಪ್ರಕೃತಿ ಹಾನಿಯನ್ನು ಉಂಟು ಮಾಡಲ್ಲ ಇದು. ಈ ಹೋರಿ ಕೆಲ್ಸಕ್ಕೆ ಬಾರದೇ ಇರೋದು ಅಂತೇಳ್ಬಿಟ್ಟು ಕಸಾಯಿ ಖಾನೆಗೆ ಕಳಿಸೋ ಪ್ರಯತ್ನದಲ್ಲಿ ಇತ್ತಂತೆ. ಆದರೆ ಅದು ಇವತ್ತು ತನ್ನ ಆಹಾರವನ್ನು ತಾನೇ ದುಡಿಮೆ ಮಾಡಿಕೊಂಡು ಬದುಕ್ತಾ ಇದೆ. ವಯಸ್ಸಾದರೂ ಕೂಡ ದುಡಿಬಹುದು ಅಂತ ಇದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೂಡ ನೀಡ್ತಾ ಇದೆ. ಇದರಿಂದ ಅಣ್ಣ ಬಸವಣ್ಣ ಒಂದು ಮಾತು ಹೇಳ್ತಾರೆ, ಕಾಯಕವೇ ಕೈಲಾಸ ಅಂತ. ವಯಸ್ಸಾಗಿದೆ ಅಂತ ನಾವು ಕೂರಬಾರ್ದು, ಹಾಗೆ ಮೂಕ ಪ್ರಾಣಿ ಅಂತ ಕೂಡ ಅದನ್ನು ನೋಡದೆ ನಾವು ಅವಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಈ ಈ ಒಂದು ಹೋರಿಗೆ ಅವಕಾಶ ಕಲ್ಪಿಸಿಕೊಟ್ಟಿರೋದ್ರಿಂದ ಇದು ತನ್ನ ಆಹಾರವನ್ನು ತಾನೇ ದುಡ್ಕೊಳ್ತಿದೆ, ಅದು ದುಡಿಮೆ ಮಾಡ್ತಿದೆ, ಅದು ಯಾವುದೇ ರೀತಿ ಸಂಕೋಚ ಇಲ್ಲದೆ ದುಡಿತಾ ಇದೆ. ಹಾಗೆ ಗಾಣದಿಂದ ಎಣ್ಣೆ ತೆಗೆದು ನಾನು ಯಾವಾಗಲೂ ನೋಡಿರಲಿಲ್ಲ. ಸೊ ಈ ಸಲ ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ಈ ಕೃಷಿ ಮೇಳದಲ್ಲಿ ತುಂಬ ಅಟ್ರಾಕ್ಷನ್ ಅಂತ ಅನಿಸಿದ್ದು ನನಗೆ ಇದೊಂದೇ. ಯಾಕೆ ಅಂದರೆ ಇದು ಬರೀ ಪಾಠದಲ್ಲಿ ಓದಿದ್ವಿ ಅಷ್ಟೇ, ಲೈವಾಗಿ ನೋಡಿ <laughs> ತುಂಬ ಖುಷಿ ಆಯಿತು. ನಾವು ಬೆಂಗಳೂರಲ್ಲಿದ್ದು ಕೂಡ ಯಾವ ಹಳ್ಳಿಗೂ ಹೋಗಿ ನಾವು ಈ ಥರ ಗಾಣದಲ್ಲಿ ಎಣ್ಣೆ ತೆಗೆಯೋದನ್ನ ನೋಡಿರಲಿಲ್ಲ. ಸೊ ಈ ಸಲ ಕೃಷಿ ಮೇಳದಲ್ಲಿ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ವಿವಿಧ ರೀತಿಯ ಅಂದರೆ ತಳಿಯ ಒಂದು ಎಮ್ಮೆಗಳನ್ನು ನಾವು ನೋಡಿದ್ವಿ. ತುಂಬ ಚೆನ್ನಾಗಿ ಸಾಕಿದ್ದಾರೆ ಇದನ್ನು. ಅದ್ರ ಕೂದಲೆಲ್ಲ ರಿಯಲಿ ಮನುಷ್ಯರಿಗೆ ಯಾವ ಥರ ಇತ್ತು ಅದೇ ಥರ ಇತ್ತು. ಪ್ರತಿಯೊಬ್ಬರು ಕೂಡ ಅದನ್ನು ಮುಟ್ಟಿ ಮುಟ್ಟಿ ನೋಡ್ತಿದ್ರು, ಎಷ್ಟು ರಫ್ ಆಗಿದೆಯಪ್ಪ ಅಂತ ಅನ್ಕೋತಿದ್ರು. ನನಗಿದು ಒಂಥರ ವಿಚಿತ್ರವಾದ ಪ್ರಾಣಿ ಅಂತ ಅನ್ನಿಸ್ತು, ಯಾಕೆಂದರೆ ನಾನು ಈ ಥರ ನೋಡಿರಲಿಲ್ಲ ಎಲ್ಲೂ ಕೂಡ. ಇದ್ರ ಮುಖ ನೋಡ್ಬಿಟ್ಟು ತುಂಬಾ ಭಯನೂ ಆಯಿತು. ಹಾಗಾಗಿ ಒಂದು ಸೆಲ್ಫಿನೂ ಕೂಡ ತಗೊಂಡೆ ಇರಲಿ ಅಂತ. ಎರಡು ಎಮ್ಮೆ ಕೂಡ ತುಂಬ ಚೆನ್ನಾಗೇ ಇದ್ವು, ತುಂಬ ಚೆನ್ನಾಗಿ ಸಾಕಿದ್ದಾರೆ.
ಹಾಗೆ ಈ ಓರಿನೂ ಕೂಡ ಇದು ಒಂದು ತಳಿ ಅಂತೆ, ಬಟ್ ಇದ್ರ ಹೆಸರು ನಮ್ಗೆ ಗೊತ್ತಾಗಿಲ್ಲ, ಮಾಹಿತಿ ಕೊಡೋಕೆ ಯಾರೂ ಇರಲಿಲ್ಲ. ಎಲ್ಲೋದ್ರೂ ಕೂಡ ನನಗೆ ಗಾಣದ ಮೇಲೇ ಮನಸ್ಸಾಗ್ತಿತ್ತು, ಎಲ್ಲೋದ್ರೂ ಗಾಣದ ಕಡೆನೇ ಬರ್ತಿದ್ದೆ. ಅಂದರೆ ಅದು ಎಷ್ಟು ನಿಶಬ್ದವಾಗಿ ಅದು ಅದ್ರ ಕೆಲಸ ಮಾಡ್ತಿತ್ತು. ಆಮೇಲೆ ಹಸುಗಳು ಕೂಡ ನಾನು ನೋಡಿದ್ವಿ. ಇದು ಡಾಂಗಿ ಅಂತ ಹಸು ಮತ್ತು ಗಂಗಾ ತೀರ, ಈ ರೀತಿ ಅನೇಕ ರೀತಿಯ ಹಸುಗಳ ತಳಿ ಕೂಡ ಇದ್ವು. ಇದು ಕಪಿಲ ಸಾಯಿವ ಅಂತ. ನೋಡೋಕ್ಕೆ ಸ್ವಲ್ಪ ನಾಟಿ ಹಸು ಥರನೇ ಇದೆ. ಇನ್ನೊಂದು ವೇಚೂರ್ ತಳಿನೂ ಕೂಡ ನೋಡಿದ್ವಿ. ಇದು ತುಂಬ ಬಣ್ಣ ಬಣ್ಣಗಳಿಂದ ಕೂಡಿತ್ತು, ಅಂದರೆ ಕಂದು ಬಣ್ಣ ಮತ್ತು ಬಿಳಿ ಬಣ್ಣ. ಹಾಗೇನೆ ಪುಟಾಣಿ ಹಸುಗಳು ಇವು ನೋಡಿದರೆ ನನ್ನ ಅಜ್ಜಿ ಮನೇಲಿ ಇತ್ತು ಈ ಥರ ಹಸು. ಅದು ತುಂಬ ನೆನಪಾಯಿತು. ಗೌರಿ ಅಂತ ಹೆಸರಿಟ್ಟಿದ್ವಿ ಅದಕ್ಕೆ. ತುಂಬ ಚೆನ್ನಾಗಿತ್ತು. ಹಾಗೆಯೇ ವರ್ತೂರವ್ರದ್ದು ಎತ್ತುಗಳು ಕೂಡ ಅಲ್ಲಿ ಬಂದಿದ್ವು, ಅವನ್ನು ನೋಡಿ ಖುಷಿ ಆಯಿತು. ಹಾಗೆ ಇದು ತುಂಬ ಕುಳ್ಳಕ್ಕಿದ್ವು ಎತ್ತು. ಎಷ್ಟು ಕುಳ್ಳ ಅಂದರೆ ಅದು ಚಿಕ್ಕ ಹುಡುಗ ಇದಾನಲ್ಲ ಅಷ್ಟೇ ಹೈಟ್ ಇದ್ದಿದ್ದು, ನೀವು ನೋಡ್ಬೋದು ಇದರಲ್ಲಿ. ಆಮೇಲೆ ಇದು ಒಂದು ತಳಿ ಕುರಿ. ಸೊ ಅದು ಮೇವು ತಿಂತಿತ್ತು. ಒಂದೊಂದು ಕೂಡ ಒಂದೊಂದು ಥರ ಡಿಫ್ರೆಂಟಾಗೇ ಇದ್ವು, ಡಿಫ್ರೆಂಟ್ ಸ್ಟೈಲಲ್ಲೇ ಕೂತಿದ್ವು. ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ ಈ ಪಶುಪಾಲನೆಯಲ್ಲಿ. ಹಾಗೆ ವಿವಿಧ ರೀತಿಯ ನೂತನವಾಗಿ ತಯಾರಿಸಿದಂತಹ ಯಂತ್ರೋಪಕರಣಗಳನ್ನು ಕೂಡ ಮಾರಾಟಕ್ಕೂ ಕೂಡ ಇದ್ವು. ಅದ್ರ ಬಗ್ಗೆ ಎಕ್ಸಿಬಿಷನ್ಸ್ಗಳು ಕೂಡ ಇದ್ವು. ತುಂಬ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ರೈತರಿಗೆ ತುಂಬ ಯೂಸ್ಫುಲ್ ಆಗಿರುವಂತಹ ಮಿಷನರೀಸ್ಗಳಲ್ಲೂ ಕೂಡ ಎಲ್ಲ ಇದ್ವು. ನೀರಾವರಿಯಿಂದ ಹಿಡಿದು ಪ್ರತಿಯೊಂದು ಪ್ರತಿಯೊಂದು ಕೂಡ ಇತ್ತು. ಹಾಗೆಯೇ ಇಲ್ಲಿ ಒಂದು ವಿದ್ಯುತ್ ಉಪಕರಣಗಳು ಬಳಕೆ ಮಾಡಿ ಯಾವ ರೀತಿ ಯಂತ್ರೋಪಕರಣಗಳನ್ನೆಲ್ಲ ಬಳಸ್ತಿದ್ದಾರೆ ಅದನ್ನೆಲ್ಲ ಕೂಡ ಮಾಹಿತಿ ತುಂಬ ಚೆನ್ನಾಗಿ ಕೊಡ್ತಿದ್ರು. ನೋಡಿ ಖುಷಿ ಆಯಿತು. ಬಟ್ ನಮಗೆ ಅದ್ರ ಬಗ್ಗೆ ಏನೂ ಐಡಿಯಾಸ್ ಇರಲಿಲ್ಲ, ಜಸ್ಟ್ ನಾವು ವಾಚ್ ಮಾಡ್ಕೊಂಡು ಬಂದ್ವಿ. ಯಾ ಯಾರೆಲ್ಲ ರೈತರಿದ್ದಾರೆ ಅವರಿಗೆ ತುಂಬ ಯೂಸ್ಫುಲ್ ಆಗಿದೆ. ಹಾಗೆಯೇ ನಾನು ಮುಂದೆ ಹೋಗ್ತಿದ್ದೆ, ಅಲ್ಲೇನೋ ಬಾಡಿ ಮಸಾಜ್ದು ಮಷಿನರೀಸ್ ಇತ್ತು. ಸೊ ಅವರು ನೋಡಿ ಬನ್ನಿ ಮೇಡಮ್, ಟ್ರಯಲ್ ನೋಡಿ ಬನ್ನಿ ಅಂತ ಹೇಳಿ ಕರೆದ್ಬಿಟ್ಟು, ಸೊ ನನಗೆ ಟ್ರೈ ಮಾಡಿದರು ಹ್ಯಾಂಡ್ಗೆ. ಸೊ ತುಂಬ ಖುಷಿ ಆಯಿತು. ಆ ಮಿಷಿನರೀಸ್ ಬಗ್ಗೆ ಎಲ್ಲ ಹೇಳಿದರು.
ತಗೊಳ್ಳಿಲ್ಲ, ಜಸ್ಟ್ ಬಂದ್ವಿ. ಹಾಗೇ ಹೊರಗಡೆ ಬರ್ತಾ ಇದ್ದಂಗೆ ಹಳ್ಳಿ ಸೊಬಗನ್ನು ನಿರ್ಮಾಣ ಮಾಡಿದರು. ಆ ಪುಟಾಣಿ ಹುಲ್ಲಿನ ಮನೆ ನೋಡಿ ತುಂಬ ಖುಷಿ ಆಯಿತು. ಅಲ್ಲಿ ಹೋಗಿ ಒಂದು ಫೋಟೋ ತೆಕ್ಕೊಳ್ಬೇಕು ಅಂದ್ಕೊತಿದ್ದೆ. ಒಂದು ಪುಟ್ಟ ಹುಡುಗಿ ಹೋಯ್ತು ಅಲ್ಲಿ ಫೋಟೋ ತೆಕ್ಕೊಳ್ಳೋಕ್ಕೆ. ನಾನು ಕೂಡ ಹೋದೆ, ಫೋಟೋ ತೆಕ್ಕೊಂಡೆ. ಅಷ್ಟೊತ್ತಿಗೆ ವಾಚ್ಮ್ಯಾನ್ ಬಂದರು, ವಿಷಲ್ ಹಾಕಿದ್ರು, ಹೊರಗಡೆ ಬಂದುಬಿಟ್ವಿ. ಸೊ ಈ ಥರ ಎಂಜಾಯ್ ಮಾಡಿದ್ವಿ. ಈ ರೀತಿ ಕೃಷಿ ಮೇಳ ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನೀವು ನೋಡಿದ್ರಿ ಅಲ್ವಾ, ನೀವು ಕೂಡ ಇಷ್ಟಪಟ್ಟಿರ್ತೀರ ಅಂತ ಅಂದ್ಕೊಳ್ತೀನಿ. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye bye.